ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಅಂತ ಪ್ರಚಾರ ಚೆನ್ನಾಗಿದೆ.
ಹ್ಞೂ
ಜನರ ಅಭಿಮತ ಯೋಗೇಶ್ವರ್ ಪರವಾಗಿ ಬೆಂಬಲ ಇದೆ, ಜನರ ಸಹಕಾರ ಇದೆ.
ಎಲ್ಲ ಒಂದು ಕಡೆ ಒಕ್ಕಾಸಿಗೆ ಕಾಂಗ್ರೆಸ್ಗೆ ಮತ ಹಾಕ್ಬೇಡಿ ಅಂದ್ಬಿಟ್ಟು ಅಪಪ್ರಚಾರ ಮಾಡ್ತಾ ಬರ್ತಾವ್ರೆ.
ಅಪಪ್ರಚಾರಕ್ಕೆಲ್ಲ ಯಾರೂ ಕಿವಿ ಕೊಡಲ್ಲ, ಎಲ್ಲ ಅಪಪ್ರಚಾರ ಸಹಜ.
ಹ್ಞೂ ಹ್ಞೂ
ಅವ್ರು ಗೆಲ್ಲಬೇಕು ಅಂತ ಅವ್ರ ಅಪಪ್ರಚಾರ ಮಾಡ್ತಾರೆ, ನಾವು ಗೆಲ್ಲಬೇಕು ಅಂತ ನಮ್ಮ ಗ್ಯಾರಂಟಿ ಯೋಜನೆಗಳಿರ್ಬೋದು. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರ ಇದರಲ್ಲಿ ಸಿ ಪಿ ಯೋಗೇಶ್ವರ್ ಈ ಚನ್ನಪಟ್ಟಣದಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ಮತಗಳ ಅಂತರದಿಂದ ಜಯ ಗಳಿಸ್ತಾರೆ ಅಂತ ಈ ತಾಲೂಕಿನ ಜನ ಬೆಂಬಲ ನೀಡ್ತಾರೆ.
ಹ್ಞೂ ಹ್ಞೂ ನೀವೊಬ್ಬರೇ ಸರ್ ಹಂಗೆ ಹೇಳ್ತಾರವರು ನಲ್ವತ್ತು ಸಾವಿರ ಲೀಡು ಅಂತ?
ಇಲ್ಲ ಇಲ್ಲ ಇಲ್ಲ, ಆ ಥರ ಬೆಂಬಲ ಇದೆ. ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ರೆ ಜನರು ಯೋಗೇಶ್ವರ್ಗೆ ಮತ್ತು ಸರ್ಕಾರದ ಪರವಾಗಿ ಹಾಗೂ ಎಲ್ಲ ರೀತಿಯ ಇದಾಗಿ ಚೆನ್ನಾಗಿದೆ, ಸರ್ಕಾರದ ಪರವಾಗಿ ಜನ ಇದೆ.
ಯಾವ ನಮ್
ಮಾಡ್ತಕ್ಕಂಥ ನೀರಾವರಿ ಯೋಜನೆ ಮತ್ತು ನಮ್ಮ ಇಂಧನ ಸಚಿವರಾಗಿದ್ದಂಥ ಡಿ ಕೆ ಶಿವಕುಮಾರ್ ಅವರು ಅವತ್ತು ಹಿಂದಿನ ಕ ಇದರಲ್ಲಿ ಎಲ್ಲ ಕೆ ಬಿಗಳಿಗೆ ಟ್ರಾನ್ಸ್ಫಾರಮ್ ಇರ್ಬೋದು, ಎಲ್ಲ ಜನಕ್ಕೆ ಸಹಕಾರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ನೀರಾವರಿ ಯೋಜನೆ ಮಾಡಿ ಭಗೀರಥ ಎಂದು ಹೆಸರು ಪಡೆದಂಥ ಯೋಗೇಶ್ವರ್ ಅವರಿಗೆ ಈ ತಾಲೂಕಿನ ಜನ ಬೆಂಬಲ ನೀಡ್ತಾರೆ ಅಂತ ನಮ್ಮ ಅಭಿಮತ.
ಈಗ ಕೆಂಪಣ್ಣವರೇ, ಯೋಗೇಶ್ವರನ್ನ ಜಂಪಿಂಗ್ ಸ್ಟಾರ್ ಅಂತಿದ್ರು.
ಯೋಗೇಶ್ವರ್ ಜನರ ಅಭಿವೃದ್ಧಿಗಾಗಿ ಅವರು ಜಂಪಿಂಗ್ ಸ್ಟಾರ್ ಅಂತ ಅಪವಾದ ತಗೊಂಡಿರ್ಬೋದು. ಆದರೆ ಕುಮಾರಸ್ವಾಮಿ ಅವರು ಅಧಿಕಾರಕ್ಕೋಸ್ಕರ ತಾವು ಮುಖ್ಯಮಂತ್ರಿಗಳಾಗೋಕ್ಕೋಸ್ಕರವಾಗಿ ಬಿ ಜೆ ಪಿ ಜೊತೆ ಕೈ ಜೋಡಿಸ್ತಾರೆ, ಮತ್ತೆ ಮುಖ್ಯಮಂತ್ರಿ ಆಯ್ತೀವಿ ಅಂದರೆ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರೆ.
ಹ್ಞೂ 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 ಹ್ಞೂ
ಅವರು ಜಂಪಿಂಗ್ ಸ್ಟಾರ್ ಹೊರತು ಯೋಗೇಶ್ವರ ತಾಲೂಕಿನ ಜನರಿಗೋಸ್ಕರ ಆ ಇದನ್ನು ಕಳಂಕ ಹೊತ್ತಿದ್ದಾರೆ ಅಷ್ಟೇ.
ಹ್ಞೂ ಈಗ ಸರ್
ಬೇರೆಯವ್ರನ್ನ ಬೆಳೆಸುವ ಅಭಿರುಚಿ ಅವ್ರಿಗಿಲ್ವಲ್ಲ.
ಹ್ಞೂ ಹ್ಞೂ
ಕುಮಾರಸ್ವಾಮಿ ಅವ್ರಿಗೆ ತಮ್ಮ ಮಗ ಆಗ್ಬೋದು, ತಮ್ಮ ಕುಟುಂಬಕ್ಕೋಸ್ಕರ ಅವ್ರು ಇರೋದೇ ಹೊರತು ಅವ್ರು ಯಾರನ್ನಾರು ಬೆಳೆಸ್ಬೇಕು, ಕಾರ್ಯಕರ್ತಿದ್ದಾರೆ, ಆ ಥರ ನಾವು ಲೀಡ್ರ್ ಬೆಳೆಸ್ಬೇಕಂತ ಇಲ್ವಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿದ್ರೆ ಯೋಗೇಶ್ವರ್ಗೆ ಟಿಕೆಟ್ ಕೊಡ್ತಾಯಿದ್ರು, ಹೋಗಪ್ಪ ಬಿ ಜೆ ಪಿಯಿಂದ ಆದ್ರೇನು ಜೆ ಡಿ ಎಸ್ ಇಂದ ಆದ್ರೇನು ಅಂತ ಟಿಕೆಟ್ ಕೊಡ್ತಾಯಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರ ಮಗನಿಗೋಸ್ಕರ ಅವರು ಯೋಗೇಶ್ವರನ್ನ ಹೊರ ಹಾಕಿ ಅವ್ರ ಮಗನ್ನ ನಿಲ್ಸೋಕೆ ಸಲುವಾಗಿ ಅದನ್ನು ಪ್ಲಾನ್ ಮಾಡಿದರು. ಆ ಪ್ಲಾನ್ ಅಂತ ಅವರು ಚುನಾವಣೆಗೆ ಅವ್ರ ಮಗನ ತಂದಿದ್ದಾರೆ. ಶಿವರಾಮ್ ಬ್ರಾಕೆಟ್ ಕೆಂಪ, ಗ್ರಾಮ ಪಂಚಾಯತ್ ಸದಸ್ಯರು, ಕೃಷ್ಣಾಪುರ ಪಂಚಾಯತಿಲಿ.
ಕೃಷ್ಣಾಪುರ.
ನಮ್ಮ ಪಂಚಾಯತಿ ಎಲ್ಲ ಒಕ್ಕಲಿಗರ ಸಮುದಾಯ ಇರೋದ್ರಿಂದ ನಮ್ಮ ಪಂಚಾಯತಿಲಿ ಐನೂರಿಂದ ಸಾವಿರ ಲೀಡ್ ಬರ್ತದೆ, Hundred percent ಬರ್ತದೆ.
ಸಾರಿ, ನಿಮ್ಮ ವಾರ್ಡು. ಹ್ಞೂ hundred percent. Okay, thank you so much.